ನಮಸ್ತೆ ಗೆಳೆಯರೇ, ಪ್ರಿ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ದಿನ ಏನೇನ್ ನಡೀತಾ ಇದೆ ಮಾರ್ಕೆಟ್ ಒಳಗಡೆ. ಯು ಎಸ್ ಮಾರ್ಕೆಟ್ಸ್ ಕ್ಲೋಸ್ ಆಗಿದ್ದು ನಿನ್ನೆ ಹಾರ್ಡ್ಲಿ ಹಾರ್ಡ್ಲಿ ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಗಿದೆ. ವೆರಾಸ್ ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ. ವೆರಾಸ್ ನಮ್ಮ ಗಿಫ್ಟ್ ನಿಫ್ಟಿ ಎರಡು ದಿನದಿಂದ ಮೂರು ದಿನದ ರಜೆ ಆದ ಮೇಲೆ ಓಪನ್ ಆಗ್ತಾ ಇದೆ. ಅಂಡ್ ಅದು ಕೂಡ ಇನ್ನೂರ ಐವತ್ತಾದ್ರೂ ಮಿನಿಮಮ್ ಪ್ಲಸ್ ಓಪನ್ ಆಗುವ ಚಾನ್ಸಸ್ ಹೆವಿ ಇದೆ. So look at here, and even Asian markets ಕೂಡ logically they are about one percent above only. So ನಮ್ಮ ಮಾರ್ಕೆಟ್ ಕೂಡ ಒಂದು ಇನ್ನೂರು ಪಾಯಿಂಟ್ ಆದ್ರೂ ಪ್ಲಸ್ ಓಪನ್ ಆಗುವ ಸಾಧ್ಯತೆ ಇದೆ. That is gap up ಅಂತ ಹೇಳಿ. ಮೊನ್ನೆ ಮಾರ್ಕೆಟ್ ಕ್ಲೋಸ್ ಆಗಿದ್ದು ಟ್ವೆಂಟಿ ತ್ರೀ ತೌಸಂಡ್ ಹತ್ರ ಹತ್ರ ಶುಕ್ರವಾರ ನಮ್ಮ ಮಾರ್ಕೆಟ್. ಸೊ ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ರನ್ನಿಂಗ್ ಆಗ್ತಿರೋದನ್ನ ನಾನು ಅಲ್ಲಿಂದ ಎಳೆದು ಹಾಕಿದ್ರೆ it's around at least three hundred point ಬರುತ್ತೆ. ನಾನು ಎಕ್ಸ್ಪೆಕ್ಟ್ ಮಾಡೋದು ಮಿನಿಮಮ್ ಆದ್ರೂ ಮಾರ್ಕೆಟ್ ಟೂ ಹಂಡ್ರೆಡ್ ಪಾಯಿಂಟ್ಸ್ ಆದ್ರೂ ಪ್ಲಸ್ ಓಪನ್ ಆಗಬಹುದು ಅನ್ನುವ ಹೆವಿ ಡೇಟಾ ಇಲ್ಲಿ ಗೊತ್ತಾಗ್ತದೆ. ಈವನ್ ಯು ಎಸ್ ಮಾರ್ಕೆಟ್ ಕೂಡ ಹೆಚ್ಚು ಕಮ್ಮಿ ಮಾಡ್ತಾ ಮಾಡ್ತಾ ಪಾಸಿಟಿವ್ ಅಲ್ಲೇ ಇದೆ ಈಗ. ಓಕೆ, ಸೊ ಇದಾದ್ಮೇಲೆ ನಮಗೆ ಬೇಕಾಗಿರೋದು ಎ ಡಿ ಆರ್ ಡೇಟಾಗಳು. ಅಮೆರಿಕನ್ ಡಿಪಾಸಿಟ್ ರಿಸಿಪ್ಟ್ಸ್ ಒಳಗಡೆ ಇನ್ಫೋಸಿಸ್ ಫ್ಲಾಟ್ ಆಗಿದೆ, I C C bank ಕೂಡ ಓಕೆ ಅಥವಾ ನಥಿಂಗ್ ಅಥವಾ ಇನ್ನು ಫ್ಲಾಟ್ ಇದೆ, Wipro okay, H D F C bank okay and Reddy's also okay. So all are flat to positive ಇವೆ. ಓಕೆ, ಈವನ್ ಶುಕ್ರವಾರಕ್ಕೆ ಕಂಪೇರ್ ಮಾಡಿದ್ರು ಕೂಡ. ಸೊ ಇದನ್ನೆಲ್ಲ ನೋಡ್ಕೊಂಡಿದ್ದೀರಿ. R I G D, that is Reliance G D R report ನೋಡ್ಕೊಂಡ್ರೆ ಅದು ಕೂಡ ಒಂದೂವರೆ ಪರ್ಸೆಂಟ್ ಆದ್ರೂ ಮಿನಿಮಮ್ ಪ್ಲಸ್ ಆಗುವ ಸಾಧ್ಯತೆ ಕಾಣ್ತಾ ಇದೆ. ಓಕೆ, ಎನಿವೇ ನೋಡ್ಕೊಳ್ತೀರಿ F I I D I activity ನೋಡ್ಕೊಂಡ್ರೆ ಶುಕ್ರವಾರ ಎರಡೂವರೆ ಸಾವಿರ ಕೋಟಿ ಎಫ್ ಐ ದವ್ರು ಸೆಲ್ ಮಾಡಿದ್ರೆ ಮೂರ್ ಸಾವಿರದ ಎಂಟುನೂರು ಕೋಟಿ ಡಿ ಐ ದವ್ರು ಬೈ ಮಾಡಿದ್ರೆ net to net we have positive inflow in the okay in the market in the okay from the F I D activity. Okay, ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಂಡಿದ್ದೀರಿ. ಒಟ್ನಲ್ಲಿ ನಮ್ಗೆ ಗೊತ್ತಾಗ್ತಾ ಇರೋದು we are opening about plus two hundred points ಅಂತ ಹೇಳಿ, ಅಂದ್ರೆ Gap UP ಆಗುವ ಸಾಧ್ಯತೆ ಇದೆ. ಸೊ Gap UP ಅಂದ್ರೆ ನಮ್ಮ ಮಾರ್ಕೆಟ್ ಮೊನ್ನೆ ಕ್ಲೋಸ್ ಆಗಿದ್ದು ಎಲ್ಲಿ sir? Twenty three eight hundred ಹತ್ರ ಹತ್ರ ಕ್ಲೋಸ್ ಆಗಿತ್ತು. ಅಂಡ್ ಇವತ್ತು sorry twenty two eight hundred ಹತ್ರ ಹತ್ರ ಕ್ಲೋಸ್ ಆಗಿತ್ತು. We are about to open at least twenty three thousand ಅಂತ ಲಾಜಿಕಲ್ ಥಿಂಕ್ ಮಾಡೋಣ. ಹೆಚ್ಚು ಆಗ್ಬೋದು, ಓಕೆ, ಬಟ್ ಮಿನಿಮಮ್ ಅಂತೂ ಟ್ವೆಂಟಿ ತ್ರೀ ತೌಸಂಡ್ ಹತ್ರ ಓಪನ್ ಆಗುವ ಸಾಧ್ಯತೆ ಇದೆ. Okay, next is oil data. Okay, crude oil data ನೋಡ್ಕೊಳ್ತೀರಿ. Okay, ನಿನ್ನೆ ಮಾರ್ಕೆಟ್ ಐದು ಗಂಟೆಗೆ ಓಪನ್ ಆಗಿತ್ತು. ಡೇ ಆಂಗಲ್ ಪ್ರಕಾರ ಒಂದ್ಸಲ ಚೆಕ್ ಮಾಡೋಣ. ಓಕೆ, ಅದಕ್ಕಿಂತ ಮುಂಚೆ first one day angle day angle okay day angle ಇಂದ ಮೇಜರ್ ಲೆವೆಲ್ ನ ನಾವು ಮಾರ್ಕ್ ಮಾಡಿ ಇಟ್ಕೊಂಡಿದೀವಿ. Switch to one hour. Okay, one hour angle ಇಂದ ನಿಮ್ಗೆ ಏನ್ ಕಣ್ಣಿಗೆ ಕಾಣ್ತದೆ ನೋಡ್ಕೊಳ್ಳಿ, ಅದನ್ನ ಮಾರ್ಕ್ ಮಾಡ್ಕೊಳ್ತೀರಿ. That's trend line. Okay, nice ಆಗಿದೆ, ಸೂಪರ್, ವೆರಿ ನೈಸ್. ಮಾರ್ಕೆಟ್ ನಲ್ಲಿ ಈ ಟ್ರೆಂಡ್ ಲೈನ್ ಡ್ರಾ ಮಾಡಿದ ಪ್ರಕಾರ ಮಾರ್ಕೆಟ್ ಇದನ್ನ ಫೇಲ್ ಆದ್ರೆ ಡೌನ್ ಸೈಡ್, ಓಕೆ, ಇಲ್ಲ ಈಗ ಸದ್ಯದ ಮಟ್ಟಿಗೆ ಫೇಸ್ ಮಾಡ್ತಿರೋ value area that sixty two ಹತ್ರ ಬರುತ್ತೆ, sixty one point eight five ಅನ್ಕೋಬಹುದು. ಇದನ್ನ ಸರ್ವೈವ್ ಆಯ್ತು ಅಂದ್ರೆ yes, you can try for even sixty three to sixty four dollar in this one. Okay, this is a very very congestion area ಕುತ್ಕೊಂಡಿದೆ market. Either to break above sixty one point eight four ಅಥವಾ ಬ್ರೇಕ್ ಡೌನ್ ಸಿಕ್ಸ್ಟಿ ಒನ್ ಕೆಳಗಡೆ ಹೋದ್ರೆ About sixty dollar as a target here. So oil data ನೋಡಿದ್ರಿ. What about natural gas here? Natural gas has been broken sir, break ಆಗಿದೆ ನೋಡ್ಕೊಳ್ತೀರಿ. ಇಲ್ಲಿ ಒಂದ್ ಸ್ವಲ್ಪ ಟ್ರೆಂಡ್ ಲೈನ್ ಅಡ್ಜಸ್ಟ್ ಮಾಡ್ಕುವ. ಓಕೆ, ಈಗ ತ್ರೀ ಹಂಡ್ರೆಡ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೊಂಡ್ಬಿಟ್ಟು ಟೂ ನೈಂಟಿ ಟೂ ಹತ್ರ ಹತ್ರ ಕ್ಲೋಸ್ ಆಗಿದೆ. ಅಂಡ್ ಅರ್ಲಿಯರ್ ಲೆವೆಲ್ ಸಪೋರ್ಟ್ ನ ಇದು ಮಾರ್ಕ್ ಮಾಡ್ಕೊಂಡಿದೆ two ninety two. Okay, next level market ಎಲ್ಲಿವರೆಗೂ ಹೋಗಬಹುದು ಅನ್ನೋದಕ್ಕೆ ನಾನೇನ್ ಮಾಡ್ತೀನಿ, ನೆಕ್ಸ್ಟ್ ಲೆವೆಲ್ ನ ಡ್ರಾ ಮಾಡಿ ಇಟ್ಕೋತೀನಿ. That is around exactly yeah two eighty five ಹತ್ರ ಹತ್ರ ಬರುತ್ತೆ ಇನ್ ಕೇಸ್ ಇದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೊಂಡ್ರೆ. ವೆರಾಸ್ ಇಲ್ಲಿ ಸರ್ವೈವ್ ಆಯ್ತು ಅಂದ್ರೆ immediate trend line rejection three ಹಂಡ್ರೆಡ್ಗೆ ನೀವು ಫೇಸ್ ಮಾಡ್ತೀರಿ. ಇದನ್ನ ಬ್ರೇಕ್ ಆದ್ರೆ ಮಾತ್ರ ಸಖತ್ತಾಗಿರೋ ಮೊಮೆಂಟಮ್ ನ ಕಾಣ್ತೀರಿ ಅನ್ನುವ ಡೇಟಾ ನಮ್ಗೆ ಇದು ನ್ಯಾಚುರಲ್ ಗ್ಯಾಸ್ ಕೊಡ್ತಾ ಇದೆ. ಓಕೆ, ಇದೆಲ್ಲ ಆಯ್ತು ಸರ್. ಗೋಲ್ಡ್ ಅಲ್ಲಿ ಏನ್ ನಡೀತಾ ಇದೆ? ಓಕೆ, ಗೋಲ್ಡ್ ನೋಡುವ. Okay, gold what is happening here? Okay, ನಮ್ಮ ಇಂಡಿಯನ್ ಮಾರ್ಕೆಟ್ ಪ್ರಕಾರ ಯಾ ಸೊ ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ first of first. Okay, so market ಮೇಲ್ಗಡೆನ hold ಮಾಡಿದ್ದದ. Okay, ಇದ್ರೊಳಗಡೆ ಏನ್ ದೊಡ್ಡ ಇದು ವಿಚಿತ್ರ ಏನಿಲ್ಲ. ಒನ್ ಅವರ್ ಒಳಗೆ ನೋಡೋಣ. ಓಕೆ, ಒನ್ ಅವರ್ ಆಂಗಲ್ ಇಂದ ನೋಡಿದ್ರೆ we are looking somewhat market consolidation ನೋಡ್ತಾ ಇದ್ರಿ. ಈ ಜಾಗದಲ್ಲಿ three two five zero top, three two hundred on the bottom. ಈ ಎರಡು ಝೋನ್ ಒಳಗಡೆ ಇದ್ರೆ ಮಾರ್ಕೆಟ್ ನಿಮಗೆ ಸೈಡ್ ವೇಸ್ ಪ್ರೊಡಕ್ಷನ್ ಇದೇ ರೀತಿ ಕೊಡ್ತಾ ಇರುತ್ತೆ ಇಂಡಿಯನ್ ಮಾರ್ಕೆಟ್ ನಲ್ಲಿ ಕೂಡ ಅಬ್ವಿಯಸ್ಲಿ. ಇದನ್ನ ಬ್ರೇಕ್ ಡೌನ್ ಆದ್ರೆ three one five zero. Okay, ಇದನ್ನ ಬ್ರೇಕ್ಔಟ್ ಆದ್ರೆ buy on dip, buy on dip. Okay, ಆಕಾಶನೇ ಎತ್ತರ ಅನ್ನೋ ಲೆಕ್ಕದಲ್ಲಿ ಮೇಲ್ಗಡೆ ಹೋಗ್ತಾ ಇದೆ market. Okay, so look here, market ನಲ್ಲಿ ಈ ಎರಡು ಲೆವೆಲ್ಗಳು ಇಂಪಾರ್ಟೆಂಟ್ ಇದೆ. ಸೊ ಗೋಲ್ಡ್ ಆಯ್ತು ಸರ್. ಕೆಲವೊಬ್ರು ಓಕೆ ಸಿಲ್ವರ್ ಕೂಡ ಟ್ರೇಡ್ ಮಾಡ್ತಾ ಇದ್ದೀರಿ ಅನ್ಕೋತೀನಿ. ಸೊ ಅದ್ರ ಬಗ್ಗೆ ಕೂಡ ಲೈಟ್ ಆಗಿ ಡಿಸ್ಕಷನ್ ಮಾಡ್ಬಿಡೋಣ. ಲುಕ್ here, silver ನಲ್ಲಿ ಏನ್ ನಡೀತಾ ಇದೆ, ಇದ್ರೊಳಗೂ ಕೂಡ ನಾನು ಡ್ರಾಯಿಂಗ್ಸ್ ಎಲ್ಲ ತೆಗೆದಾಕ್ತೀನಿ, ವಾಪಸ್ ಮತ್ತೆ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ. ಡೇ ಆಂಗಲ್ ಒಳಗೆ ನೋಡಿದ್ರೆ ಓಕೆ ಸಮ್ವಾಟ್ ಮಾರ್ಕೆಟ್ ನಲ್ಲಿ ಇರುವ ಲೆವೆಲ್ ಗಳನ್ನ ಡ್ರಾ ಮಾಡ್ಲಿಕ್ಕೆ ಈಸಿ ಆಗುತ್ತೆ. See, this is a major level thirty four point four eight six something. Okay, in the bottom line ಇದು ಕೂಡ one of the major valuable area. Okay, market ಅದನ್ನ ಸರ್ವೈವ್ ಮಾಡ್ಕೊಂಡಿದೆ. Very nice, super. So ಇದನ್ನೇ ನಾವು ಒನ್ ಅವರ್ ಸ್ವಿಚ್ ಮಾಡೋಣ. ಓಕೆ, ಯೂಶಲಿ ಕಾಂಪಿಟೇಟಿವ್ ಮಾರ್ಕೆಟ್ ನ ಒನ್ ಅವರ್ ಅಥವಾ ಥರ್ಟಿ ಮಿನಿಟ್ಸ್ ಅಲ್ಲೇ ಟ್ರೇಡ್ ಮಾಡಿ, because you hardly and hardly ನಿಮಗೆ ಲಿಕ್ವಿಡಿಟಿ ಕಾಣುತ್ತೆ. ಅಂಡ್ ಇವನ್ ಅರೌಂಡ್ ಹನ್ನೆರಡು ಗಂಟೆಗಿಂತ ಜಾಸ್ತಿ ಇದು ಟ್ರೇಡ್ ಆಗೋದ್ರಿಂದ ಇಲ್ಲಿ ಹೈಯರ್ ಟೈಮ್ ಫ್ರೇಮ್ ನೋಡ್ಕೊಂಡ್ರೆ ಚಂದ, because equity ನಮ್ಮ ಮಾರ್ಕೆಟ್ ನಲ್ಲಿ ಆರ್ ಅವರ್ಸ್ ಇರೋದ್ರಿಂದ we can look it in a fifteen minutes or five minutes trade. Okay, so ಇದನ್ನ ನೋಡಿದಿರಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಲೆವೆಲ್ ಈಗ ಸದ್ಯದ ಮಟ್ಟಿಗೆ ಇರುವ ಲೆವೆಲ್ ಇದು thirty two point three four zero five. ಇದು ಇಂಡಿಯನ್ ಮಾರ್ಕೆಟ್ ನ ನೀವು ಕಂಪೇರ್ ಮಾಡ್ಕೋತೀರಿ. ಇದನ್ನ ಬ್ರೇಕ್ಔಟ್ ಆದ್ರೆ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಕಾಣಬಹುದು. That is ಮೂವತ್ಮೂರು ಮೂವತ್ಮೂರು ಪಾಯಿಂಟ್ ಫೈವ್. ಅದನ್ನ ಇಂಡಿಯನ್ ಮಾರ್ಕೆಟ್ ಕಂಪ್ಯಾರಿಸನ್ ಮಾಡ್ಕೊಂಡು ವರ್ಕೌಟ್ ಮಾಡಿ. ಇಲ್ಲ ಮಾರ್ಕೆಟ್ ಒಂದ್ ಸಲ, ಎರಡು ಸಲ, ಮೂರ್ ಸಲ ರಿಜೆಕ್ಟ್ ಆಗಿದೆ, ಟ್ರಿಪಲ್ ಟಾಪ್ ಆದ್ರೆ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ thirty one point four and ಇದನ್ನ market continuation to the down side ಕೂಡ ಕಾಣುವ ಸಾಧ್ಯತೆ ಇದೆ. ಈ ಟ್ರೆಂಡ್ ಲೈನ್ ನೀವು ಡ್ರಾ ಮಾಡಿ. ಇನ್ ಕೇಸ್ ಬ್ರೇಕ್ ಡೌನ್ ಆದ್ರೆ, ಫೇಲ್ ಆದ್ರೆ thirty one point four eight four and ಅದಕ್ಕೆ ಅದಕ್ಕೆಲ್ಲ ಕೂಡ ಕಂಟಿನ್ಯೂಷನ್ ಆಗುವ ಸಾಧ್ಯತೆ ಕೂಡ ಇದೆ. Gold, okay, this one ಇನ್ನ ಸಿಲ್ವರ್. ಓಕೆ, ಕೆಲವೊಂದು ವರ್ಡ್ಸ್ ಗಳನ್ನ ಇಂಟರ್ಚೇಂಜಬಲ್ ಯೂಸ್ ಮಾಡಿದ್ದೀನಿ. ಓಕೆ, ಸೊ ಇವತ್ತು ನಾವು ಏನೇನ್ ನೋಡಿದೀವಿ ಇಲ್ಲಿವರೆಗೂ?
ಸೊ ಗ್ಲೋಬಲ್ ಇವೆಂಟ್ಸ್ ನೋಡ್ಕೊಂಡ್ರೆ ಮಾರ್ಕೆಟ್ ಪಾಸಿಟಿವ್ ಇದೆ. ಎಫ್ ಐ ಡಿ ಆಕ್ಟಿವಿಟಿ ನೋಡ್ಕೊಂಡ್ರೆ ಇನ್ಫ್ಲೋ ಪಾಸಿಟಿವ್ ಇದೆ. ಎಕನಾಮಿಕ್ ಕ್ಯಾಲೆಂಡರ್ ಸದ್ಯದ ಮಟ್ಟಿಗೆ ಬರುವ ಡೇಟಾ ಏನಪ್ಪಾ ಅಂದ್ರೆ ಇವತ್ತು be careful sir, C P I inflation data ಬರುತ್ತೆ. ಓಕೆ, ಇನ್ ಕೇಸ್ ಏನಾದ್ರೂ ತ್ರೀ ಪಾಯಿಂಟ್ ಸಿಕ್ಸ್ ಅಥವಾ ನಾಲ್ಕರಿಗಿಂತ ಜಾಸ್ತಿ ಬಂತು ಅಂದ್ಕೊಳ್ಳಿ, because previous okay forecast ಪ್ರಕಾರ ಇನ್ಫ್ಲೇಷನ್ ಕಮ್ಮಿ ಆಗಬೇಕು. ಇನ್ಫ್ಲೇಷನ್ ಏನಾದ್ರು ಬೈ ಮಿಸ್ಟೇಕ್ ಜಾಸ್ತಿ ಬಂತು ಅಂದ್ರೆ that is negative for the market. Okay, in case ಇದು ಇನ್ನೂ ಕಮ್ಮಿ, okay like three point two three point one zero ಬಂದ್ರೆ ಅದು ನಮಗೆ positive for the market. I repeat here, in case ಏನಾದರೂ ಸಿ ಪಿ ಐ ಇನ್ಫ್ಲೇಷನ್ ಕಡಿಮೆ ಬಂದ್ರೆ ಬುಲಿಶ್, ಜಾಸ್ತಿ ಬಂದ್ರೆ bearish for the market. So ಇದೇ ರೀತಿ ನಮ್ಮ ಮಾರ್ಕೆಟ್ದಲ್ಲ ಚೈನೀಸ್ ಡೇಟಾ ಕೂಡ ಬರ್ತಾ ಇದೆ. ಓಕೆ, ಅಂಡ್ ಅದರ್ ಡೇಟಾ ಕೂಡ ನಾಳೆ ಮುಂಜಾನೆ ಬರೋದ್ರಿಂದ ನಾಳೆ ನಿಮಗೆ ವೆನ್ಸ್ಡೇ ಹೆವಿ ವೋಲ್ಟಾಲಿಟಿ ಆಗುವ ಸಾಧ್ಯತೆ ಇದೆ. ಅಂಡ್ ಇವನ್ ಮಾರ್ಕೆಟ್ ನಲ್ಲಿ ಡೇಟಾಗಳು, ಟ್ರಂಪ್ ಡೇಟಾ ಏನೇನು ನಡೀತಾ ಇದೆ ಗೊತ್ತಿಲ್ಲ, because ಪ್ರತಿ ಸಲ ಮಾರ್ಕೆಟ್ ನಲ್ಲಿ ಏನೇನು ಬಂದು ಮಾತಾಡ್ತಿದ್ದಾನೆ I don't know. And he is doing insider trading, because ನೀವು ಅವನದು ಓಕೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಲೈಕ್ ಅವನ ವೈಟ್ ಹೌಸ್ ನಲ್ಲಿ ತನ್ನ ಫ್ರೆಂಡ್ಸ್ ಜೊತೆ ಮಾತಾಡೋ ವಿಡಿಯೋಗಳು ಫೈರ್ ತುಂಬಾ ವೈರಲ್ ಆಗಿದೆ. You can go and check the. Okay, anyway, end of the day ನಾವು ಮಾರ್ಕೆಟ್ ನಲ್ಲಿ ಅಬ್ಸರ್ವೇಷನ್ ಮಾಡೋದು ಇವತ್ತು ಓಪನಿಂಗ್ ನಾವು ಪಾಸಿಟಿವ್ ಅಲ್ಲಿ ಕಾಣ್ತಾ ಇದೀವಿ, plus two hundred point from the global and A D R and F I D activity. Okay, so ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಮೇ ಒಂದು ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಲಿಸ್ಟ್ ಮಾಡಿದೀನಿ. ಓಕೆ, ಹಾರ್ಡ್ಲಿ ಒಂದು ಹದಿನೈದು ದಿನ ಉಳಿದಿದೆ. ಓಕೆ, ಫಸ್ಟ್ ಟ್ವೆಂಟಿ ಮೆಂಬರ್ಸ್ ತಗೋತೀವಿ ಅಂತ ಹಾಕಿದೀವಿ, ನೋಡ್ಕೊಳ್ಳಿ ಅಂಡ್ Join ಆಗ್ತೀರಿ. ಓಕೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡೇ ಮಾಡ್ತೀರಿ. Thank you, thank you very much. ನಾವು.